ಅಲ್ಲ, ಫೋಟೋ ವೈರಲ್ ಆಗಿರೋದು ನಾನು ಇವತ್ತಿಂದು ನೋಡಿಲ್ಲ. ಯಾಕಂದರೆ ನನ್ನ ಮಗಳು ತೋರಿಸಿದ್ಲು, ನನಗೆ ನೋಡೋಕೆ ನೋಡೋಕ್ಕಾಗಲಿಲ್ಲ ಅದನ್ನು. ನನಗೆ ನೋಡೋಷ್ಟು ಶಕ್ತಿ ಇಲ್ಲ, ತಾಳ್ಮೆನೂ ಇಲ್ಲ. ಅಷ್ಟು ಪರಿಪರಿಯಾಗಿ ಬೇಡ್ಕೊಂಡ್ರು ಬಿಟ್ಟಿಲ್ವಲ್ಲ, ಅದೇ ನಮಗಂತ ಏನು ಮನುಷ್ಯ ಏನು ಅಂತ.
ಬೆಳಕು ಬೆಳಕು. ಈ Pavitra Gowda ರೇ ಹೊಡೆದು ಸಾಯಿಸ್ರಿ ಅಂತ ಹೇಳಿದ್ದಾರೆ ಅಂತ ಚಾರ್ಜ್ ಶೀಟಲ್ಲಿದೆ.
ಸಾಯಿಸಿದ್ರೆ ಅವಳಿಗೆ ಶಿಕ್ಷೆ ಆಗ್ಬೇಕಲ್ವ, ಅವಳಿಗೆ
ಹಾಂ, ಓಕೆ ಓಕೆ.
ಹಾಂ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ.
ಶಿಕ್ಷೆ ಕೊಡಬೇಕು. ಅವಳು ಅವಳು ಹೇಳಿ ಸಾಯಿಸಿದಾಳೆ ಅಂದಮೇಲೆ ಅವಳಿಗೂ ಶಿಕ್ಷೆ ಕೊಡಬೇಕು. ಇಲ್ಲ ಅವಳಿಗೂ ಗೊತ್ತಾಗುತ್ತೆ ನಾಳೆ, ಅವಳಿಗೂ ಒಂದು ಅವಳಿಗೂ ಇದೆ, ಅವಳಿಗೂ ನಾಳೆ ಆ ದೇವ್ರು ಅವಳಿಗೂ ಒಂದು ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ನನ್ನ ಮಗನಿಗೆ ಯಾವ ರೀತಿ ಸಾಯಿಸಿದಾಳೋ ಆಕೆಗೂ ನಾಳೆ ಅದೇ ಪರಿಸ್ಥಿತಿ ಬರುತ್ತೆ ಅಷ್ಟೇ.
ಅಮ್ಮ, ಇಲ್ಲಿ ಕಿವಿಗೆ ಕಿವಿಗೆ ಹಾಕೊಳ್ಳಿ.
ಇಲ್ಲಿಂದ ಹೋಗ್ಬೇಕಾದ್ರೂ ಕೂಡ ಹೊಡ್ಕೊಂಡು ಹೋಗಿದ್ದಾರೆ ಕಾರಲ್ಲಿ. ಇಲ್ಲಿಂದ ಹೋಗ್ಬೇಕಾದ್ರೂ ಕೂಡ ಕಾರಲ್ಲಿ.
ಗೊತ್ತಿಲ್ಲ ನಮಗೆ ಅವೆಲ್ಲ ಯಾವ ವಿಷಯನೂ ಗೊತ್ತಿಲ್ಲ ನಮಗೆ.
ತಗೋ, ಒಂದು ನಿಮಿಷ.
ಹೊಡ್ಕೊಂಡು ಹೋಗಿರೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಚಾರ್ಜ್ ಶೀಟಲ್ಲಿದೆ, ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಾದ್ರೂ ಕೂಡ ಕಾರಲ್ಲಿ ಹೊಡೆದ್ಬಿಟ್ಟೆ ಕರ್ಕೊಂಡು ಹೋಗಿದ್ದಾರೆ ಅಂತ.
ಅಲ್ಲೇನು ಮಾತಾಡ್ತಿದ್ದಾರೆ?
ಹಾಂ.
ಹಾಂ ಹೇಳಿ, ಯಾವ ರೀತಿ ಹೊಡ್ಕೊಂಡು ಹೋಗಿರೋದು ನಮಗೇನು ಗೊತ್ತಿಲ್ಲ. ಒಟ್ಟು ಅವನು ಅವತ್ತು ನನಗೆ ಫೋನ್ ಮಾಡಿ ಹೇಳಿದ್ದಷ್ಟೇ ನಮಗೆ ಗೊತ್ತಿರೋದು ಸರ್. ನಾವೆಲ್ಲ ಮಾಧ್ಯಮದವರು, ನಾವು ಟಿ ವಿನೂ ಹಾಕ್ತಿಲ್ಲ, ಯಾರಾರ ಹೇಳಿದ್ದಷ್ಟೇ ಕೇಳ್ತಾ ಇದ್ದೀವಿ.
ಒಂದು ನಿಮಿಷ ಕೊಡಿ, ಒಂದು ನಿಮಿಷ ಇದು ಕೊಡ್ರಿ.
ಹೇಳಿ ಮೇಡಮ್, ಇದು ಇರಂತ ಇದೆ. ಅದು ಫೋಟೋ ನೋಡಲಿಲ್ಲ ಮೇಡಮ್, ನೋಡೋಕ್ಕಾಗಲಿಲ್ಲ ನನಗೆ. ನನಗೆ ನೋಡೋಷ್ಟು ಇದೆ.
ಬೆಳಕು ಡಿಫ್ರೆನ್ಸ್ ಆಗುತ್ತೆ, ಬೆಳಕು ಡಿಫ್ರೆನ್ಸ್ ಆಗುತ್ತೆ. ತೆಗಿಬೇಡ, ಅಲ್ಗಾಡಿಸ್ಬೇಡ.
ನಾವು ಅಷ್ಟನ್ನೇ ನೋಡ್ಕೊಂಡಿರ್ತಿದ್ವಿ. ಅದು ಬಿಟ್ಟು ಇಷ್ಟು ಕ್ರೂರತನ ಮೆರೆದು ಮಾಡಬೇಕು ಅಂದರೆ ಯಾವ ರೀತಿ ಮನಸ್ಸು ಬಂದಿತ್ತು ಅವ್ರಿಗೆ ಹೊಡೆಯೋಷ್ಟು.
ಅಪ್ಪು ಅಪ್ಪು ಅಪ್ಪು, ಐತ್ ಬಾ ವಜ್ಜ ವಜ್ಜ ಇದಲ್ಲ ಬೇಗ ಬಾ. ಕೇಬಲ್
ಒಟ್ಟು ನ್ಯಾಯ ಸಿಗ್ಬೇಕು ಮೇಡಮ್ ಅವ್ರಿಗೆ.
ಕೇಬಲ್ ಇರುತ್ತೆ ಮುಂದೆ.
ಅವ್ರಿಗೆ ಕಠಿಣವಾದ ಶಿಕ್ಷೆನೇ ಆಗಬೇಕು ಮೇಡಮ್, ಅಂತಿಂಥ ಶಿಕ್ಷೆ ಅಲ್ಲ, ಉಗ್ರವಾದ ಶಿಕ್ಷೆನೇ ಕೊಡಬೇಕು ಅವ್ರಿಗೆ. ಇನ್ಮೇಲೆ ಯಾರಿಗೂ ನಾನು ಈ ರೀತಿ ಮಾಡಬಾರ್ದು, ನನ್ನ ಮಗನಿಗೆ ಆದ ಗತಿ ಯಾರಿಗೂ ಆಗಬಾರ್ದು, ಯಾವ ತಂದೆ ತಾಯಿಗಳು ನಮ್ಮ ಥರ ನರಳಬಾರ್ದು, ಸಾಯ್ಬಾರ್ದು.
ಕಟ್ ಮಾಡ್ಕೊಂಡ್ಬಿಡ್ತೀನಿ ಪ್ಲೀಸ್, ಚುಚ್ಚಾಕ್ ಮಾಡ್ಕೊಂಡ್ಬಿಡ್ತೀನಿ ಅದಕ್ಕೆ.
ನನ್ನ ಮಗಂದೇ ಕೊನೆ ಆಗಲಿ ಮೇಡಮ್, ಅಷ್ಟೇ.